Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಅದ್ಭುತವಾದಂಥ ಹಾಗೂ ಜನರಿಗೆ ಒಂದು ಹಿತೋಪದೇಶವನ್ನು ನೀಡಬೇಕಾದಂಥ ಒಂದು ಸಂಚಿಕೆಯೊಂದಿಗೆ ನಾನು ಬರ್ತಾ ಇದ್ದೇನೆ. ಯಾಕಂದರೆ ಇವತ್ತಿನ ಸಂಚಿಕೆ ಸಮಸ್ತ ನಾಡಿಗೇ ಇಲ್ಲ ನಮ್ಮ ದೇಶಕ್ಕೇ ಒಂದು ಒಳಿತಾಗುವಂಥ ಸಂಚಿಕೆ ಅಂತಲೇ ನಾನು ಭಾವಿಸಿದ್ದೇನೆ. ಈ ಒಂದು ಸಂಚಿಕೆಯನ್ನು ಮಾಡಲಿಕ್ಕೆ ಹಲವಾರು ಕಾರಣಗಳಿವೆ. ಯಾಕಂದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಬಡತನ, ನಿರುದ್ಯೋಗ, ಜೊತೆಗೆ ಅನಕ್ಷರತೆ ಹಾಗೂ ಆಶ್ರಯ, ಇವು ಪ್ರತಿಯೊಬ್ಬರಿಗೂ ಸಿಕ್ಕರೆ ಅವರು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ತಮ್ಮ ಸರ್ವತೋಮುಖ ಬೆಳವಣಿಗೆಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜೀವನದಲ್ಲಿ ತಾವು ಏನಾದರೂ ಸಾಧಿಸಬೇಕನ್ನುವಂಥ ಉದ್ದೇಶದಿಂದ ಜೀವನವನ್ನು ಮಾಡ್ತಾರೆ. ಆದರೆ ಇವು ನಾಲ್ಕು ಕೂಡ ಇರದೇ ಇದ್ದರೆ ಅವರ ಬಾಳು ಬರಡಾಗಿರ್ತೈತಿ, ಅವರ ಆಸೆ ಆಕಾಂಕ್ಷೆಗಳು ಕಮಿರಿ ಹೋಗ್ತಿರ್ತಾವೆ. ಹೀಗಾಗಿ ಅವರು ಆಸೆ ಆಮಿಷಗಳಿಗೆ ಬಲಿಯಾಗಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುವುದಷ್ಟೇ ಅಲ್ಲ, ಇಡೀ ಸಮಾಜವನ್ನೇ ಒಂದು ರೀತಿಯಿಂದ ದುಸ್ಥಿತಿಗೆ ತರುವಂಥ ಪರಿಸ್ಥಿತಿಗಳು ಕೂಡ ಉದ್ಭವ ಆಗ್ತವೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ, ಕರ್ನಾಟಕವಷ್ಟೇ ಅಲ್ಲ, ಇಡೀ ನಮ್ಮ ದೇಶದ ಪ್ರತಿಯೊಬ್ಬ ದೇಶವಾಸಿಗಳು ಕೂಡ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು. ನಮ್ಮ ನಡುವೆ ಇರತಕ್ಕಂಥವ್ರನ್ನ ಅವರಿಗೆ ನಾವು ಆಶ್ರಯ ಕೊಡಬೇಕು, ನಿರುದ್ಯೋಗ ಸಮಸ್ಯೆಗಳನ್ನು ನೀಗಿಸಬೇಕು, ಜೊತೆಗೆ ಬಡತನವನ್ನು ತೊಲಗಿಸಬೇಕು. ಇವೆಲ್ಲವುಗಳನ್ನು ಮಾಡಿದರೆ ಮಾತ್ರ ಸಮಾಜದ ಸ್ವಾಸ್ಥ್ಯ ಕಾಪಾಡಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಕಟು ಸತ್ಯವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾರೂ ಕೂಡ ಪರಿಪೂರ್ಣರಲ್ಲ, ಯಾರೂ ಕೂಡ ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು ಕೂಡ ಪರಿಪೂರ್ಣರಲ್ಲ ಅನ್ನುವಂಥ ಒಂದು ಅಚಲವಾದ ನಂಬಿಕೆ ನನ್ನದು. ಯಾಕಂದರೆ ಯಾರು ಕೂಡ ಎಷ್ಟೇ ದೊಡ್ಡವರಾದರೂ ಕೂಡ, ಎಷ್ಟೇ ಶ್ರೀಮಂತರಾದರೂ ಕೂಡ ಅವರಲ್ಲಿ ಪರೋಪಕಾರಿ ಮನೋಭಾವನೆ ಇರದಿದ್ದರೆ ಅವರ ಜೀವನ ನಶ್ವರ ಅಂತಲೇ ಭಾವಿಸ್ಬೋದು. ಹೀಗಿರುವಾಗ ಸಮಾಜಕ್ಕೆ ನಮ್ಮಿಂದ ಏನಾದರೂ ಕೊಡುಗೆಯನ್ನು ನೀಡಬೇಕಾದ್ರೆ ನಾವು ಏನಾದರೂ ಕೊಡಬೇಕಂತಲೇ ಏನಿಲ್ಲ, ನಾವು ನಮ್ಮ ರೀತಿ ನೀತಿಗಳನ್ನು ಸಮಾಜದಲ್ಲಿ ಆಗು ಹೋಗುಗಳನ್ನು ನೋಡ್ತಾ ಕಣ್ಮುಚ್ಚಿ ಕುಳಿತರೆ ಆಗೋದಿಲ್ಲ. ಪ್ರತಿಯೊಬ್ಬರು ಕೂಡ ಸಮಾಜದ ಸ್ವಾಸ್ಥ್ಯಕ್ಕಾಗಿ, ನಮ್ಮ ನೆರೆಹೊರೆಯವರ ಸ್ವಾಸ್ಥ್ಯಕ್ಕಾಗಿ, ನಮ್ಮ ನಗರದ ಪಟ್ಟಣಗಳ ಜೊತೆಗೆ ನಮ್ಮ ಹಳ್ಳಿಗಳ ಸ್ವಾಸ್ಥ್ಯಕ್ಕಾಗಿ ಅಲ್ಲಿ ನಡೀತಿರ್ತಕ್ಕಂಥ ಕೆಲವು ಸ್ವಾರ್ಥಪರ ಕಾರ್ಯಗಳನ್ನು ನಾವು ಸಮಾಜಕ್ಕೆ ತೆರೆದು ತೋರಿಸಬೇಕು. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಮಾಡ್ತೀರಾ ಅನ್ನುವಂಥ ಒಂದು ಕಳಕಳಿಯ ಮನವಿ ನನ್ನದು. ಹೀಗಿರುವಾಗ ಇವತ್ತಿನ ಸಂಚಿಕೆ ಯಾಕೆ ಅದ್ಭುತವಾದದ್ದು ಹಾಗೂ ಉಪಯುಕ್ತವಾದದ್ದು ಅನ್ನುವ ಮಾತುಗಳನ್ನು ಕೂಡ ನಾನು ಹೇಳ್ತೀನಿ. ಯಾಕಂದರೆ ಬಡತನ, ನಿರುದ್ಯೋಗ, ಅನಕ್ಷರತೆ ಮತ್ತು ಆಶ್ರಯ ಈ ನಾಲ್ಕು ಕೂಡ ಇರದೇ, ಇವು ನಾಲ್ಕು ಕೂಡ ಸರಿಯಾಗಿ ಇರದೇ ಇದ್ದರೆ ಬಾಳು ಯಾವ ರೀತಿ ನಮ್ಮನ್ನು ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿಸ್ತದೆ ಅನ್ನುವಂಥ ಒಂದು ತಾತ್ಪರ್ಯವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಸ್ವಾರ್ಥಿಗಳಾಗೋದು ಬೇಡ. ನಿರುದ್ಯೋಗಿಗಳಿಗೆ ನಾವು ಉದ್ಯೋಗಗಳನ್ನು ಕೊಡೋಣ. ಅನಕ್ಷರಸ್ಥರಿಗೆ ಸಾಕ್ಷರತೆಯ ಒಂದು ಪಾಠವನ್ನು ಹೇಳೋಣ. ಬಡತನವನ್ನು ನಿರ್ಮೂಲನೆ ಮಾಡಲು ಪ್ರತಿಯೊಬ್ಬರು ಸರ್ಕಾರನೇ ಮಾಡಬೇಕೆಂದಿಲ್ಲ, ಪ್ರತಿಯೊಬ್ಬರು ಕೂಡ ನಮ್ಮ ಕೈಲಾದ ಮಟ್ಟಿಗೆ ಅದನ್ನು ಪಡೆದೋಡಿಸಲಿಕ್ಕೆ ಪ್ರಯತ್ನ ಮಾಡೋಣ. ಆಶ್ರಯ ಇಲ್ಲದವರಿಗೆ ನಾವು ಒಂದು ಸುಭದ್ರವಾದ ಆಶ್ರಯವನ್ನು ನೀಡೋಣ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಸ್ವಾರ್ಥಿಗಳಾಗೋದು ಬೇಡ. ನಿಸ್ವಾರ್ಥತನದಿಂದ ನಾವು ಜೀವನ ಮಾಡಿದರೆ ಈಗ ನಮ್ಮ ಒಂದು ಇರುವಿಕೆ ಅಷ್ಟೊಂದು ಯಾರಿಗೂ ಗೊತ್ತಾಗದೇ ಇರ್ಬೋದು. ಮುಂದೆ ಅದೇ ಒಂದು ಒಂದು ಪಾಠವಾಗ್ಬೋದು, ಮತ್ತೊಬ್ಬರಿಗೆ ಮಾರ್ಗದರ್ಶನವಾಗ್ಬೋದು, ದಿಕ್ಸೂಚಿ ಆಗಬಹುದು ಅನ್ನುವಂಥ ಒಂದು ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ನಮ್ಮ ದೇಶದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ಅಂದ್ರೆ ಮಹಿಳೆಯರನ್ನು ಹೊರದೇಶಗಳಿಗೆ ಹಾಗೂ ದೊಡ್ಡ ದೊಡ್ಡ ನಗರ ಪ್ರದೇಶಗಳಿಗೆ ಮಾರಾಟ ಮಾಡುವ ದಂಧೆ ಹಿಂದಿನಿಂದಲೂ ಕೂಡ ನಡೆದು ಬಂದಿದೆ. ಇದು ಇವತ್ತೇನು ನಡೀತಾ ಇದೆ ಇಲ್ಲ, ಇದು ಮೊದಲಿನಿಂದಲೂ ನಡೆದುಕೊಂಡು ಬಂದಂಥ ಒಂದು ದುಷ್ಟ ಪ್ರವೃತ್ತಿ. ಈ ದುಷ್ಟ ಪ್ರವೃತ್ತಿಗೆ ಪಾತ್ರರಾದವರು ಯಾವ ರೀತಿ ತೊಂದರೆಗಳನ್ನು ಅನುಭವಿಸ್ತಾರೆ, ತಮ್ಮ ಕುಟುಂಬದವರನ್ನು ಯಾವ ರೀತಿ ದುಃಖದಲ್ಲಿ ಮುಳುಗಿಸ್ತಾರೆ, ತಾವು ಕೂಡ ಯಾವ ರೀತಿ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಸಿಲುಕ್ತಾರೆ ಅನ್ನುವಂಥ ಮಾರ್ಮಿಕವಾದ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಮಗೆ ತಿಳಿಸಲಿಕ್ಕೆ ಬಯಸ್ತೀನಿ. ಈಗ ನಿರುದ್ಯೋಗ ಅಂತಂದರೆ ಉದ್ಯೋಗ ಇರೋದಿಲ್ಲ. ಓದಿರ್ತಾರೆ, ಸಾಕಷ್ಟು ಓದಿರ್ತಾರೆ, ಅವರಿಗೆ ಉದ್ಯೋಗ ಸಿಕ್ಕಿರೋದಿಲ್ಲ. ಹೀಗಾಗಿ ಅವರು ನಿರುದ್ಯೋಗ ಸಮಸ್ಯೆಯಿಂದ ಬಳಲ್ತಿರ್ತಾರೆ. ಹೀಗಾಗಿ ನಾನು ಏನಾದರೂ ಒಂದು ಮಾಡಬೇಕನ್ನುವಂಥ ಮನಸ್ಥಿತಿಯಲ್ಲಿ ಅವರು ಇದ್ದರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಉದ್ಯೋಗ ಸಿಗದೆ ಅವರು ಒಂದು ಕಪಿಮುಷ್ಟಿಯಲ್ಲಿ ಸಿಲುಕಿರತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿರ್ತೈತಿ. ಜೊತೆಗೆ ಅನಕ್ಷರತೆ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಸಾಕ್ಷರರಾಗಲೇಬೇಕು. ಅನಕ್ಷರತೆ ಇದ್ದರೆ ನಮ್ಮನ್ನು ಹಾಳು ಮಾಡುವಂಥ ಜನರೇ ನಮ್ಮ ನಡುವೆ ಇದ್ದಾರೆ ಎನ್ನುವ ಮಾತುಗಳನ್ನು ನಾವು ಹೇಳಲಿಕ್ಕೆ ಬಯಸ್ತೀನಿ. ಜೊತೆಗೆ ಆಶ್ರಯ, ಯಾಕಂದರೆ ಆಶ್ರಯ ಇರದೇ ಇದ್ದರೆ ಯಾವ ವ್ಯಕ್ತಿಯೂ ಕೂಡ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಸುಭದ್ರ ಆಶ್ರಯ ಆ ವ್ಯಕ್ತಿಗಳಿಗೆ ಇರಬೇಕು. ಹೀಗಾದಾಗ ಮಾತ್ರ ಅವರು ತಮ್ಮ ಜೀವನವನ್ನು ಸುಂದರವಾಗಿಸಿಕೊಳ್ಳಲಿಕ್ಕೆ ಸಹಾಯಕವಾಗ್ತೈತಿ. ಇಂಥ ಪರಿಸ್ಥಿತಿಯಲ್ಲಿ ಯಾವುದೇ ಇವೆಲ್ಲವುಗಳನ್ನು ನಾವು ಬಡತನ ಜೊತೆಗೆ ಬಡತನವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹೆಸರಿಸಲೇಬೇಕು. ಬಡತನ ಎಲ್ಲಿರ್ತೈತಿ ಅಲ್ಲಿ ಮೂಢನಂಬಿಕೆಗಳಿರ್ತವೆ. ಅದರ ಜೊತೆಗೆ ಆಸೆ ಆಮಿಷಗಳಿಗೆ ಬಲಿಯಾಗುವಂಥ ಪರಿಸ್ಥಿತಿಯು ನಿರ್ಮಾಣವಾಗಿರ್ತೈತಿ. ಅದನ್ನು ಕೂಡ ಅವರು ತಮ್ಮ ಕಪಿಮುಷ್ಟಿಯಲ್ಲಿ ಅವನ್ನು ಹಿಡಿದುಕೊಂಡು ತಮ್ಮ ಬಾಲವನ್ನು ಬಿಚ್ಚುವಂಥ ಒಂದು ಪರಿಸ್ಥಿತಿಯು ಇರ್ತೈತಿ. ಹೀಗಿರುವಾಗ ಈ ಸಂದರ್ಭದಲ್ಲಿ ಯಾವತ್ತೂ ಕೂಡ ಇವುಗಳನ್ನು ನಾವು ಸಮಾಜದಿಂದ ಹೋಗಲಾಡಿಸಬೇಕು. ಪ್ರತಿಯೊಬ್ಬರು ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ಎಷ್ಟು ಸಾಧ್ಯವೋ ಅಷ್ಟು ಮಟ್ಟಿಗೆ, ಯಾಕಂದರೆ ನಮ್ಮಿಂದನೇ ಎಲ್ಲ ಸಾಧ್ಯ ಆಗ್ತೈತಿ ಅನ್ನೋದು ಸುಳ್ಳು. ಸರ್ಕಾರದ ಜೊತೆಗೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿದರೆ ನಮ್ಮ ನೆರೆಹೊರೆಯವರ ಎಲ್ಲರ ಜೊತೆಗೆ ನಾವು ಇದನ್ನು ಸ್ಪಂದನೆ ಮಾಡಿದರೆ ಅದು ನಿರ್ಮೂಲನೆ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಭಾವನೆ ನನ್ನದು. ಯಾಕಂದರೆ ಇತ್ತೀಚಲಾಗಿ ಕಳ್ಳ ಸಾಗಾಣಿಕೆ, ಅದು ಯುವತಿಯರ ಕಳ್ಳ ಸಾಗಾಣಿಕೆ, ಮಹಿಳೆಯರ ಕಳ್ಳ ಸಾಗಾಣಿಕೆ ನಿರಂತರವಾಗಿ ನಡೀತಾ ಇದೆ. ಯಾಕಂದರೆ ಕೇವಲ 2 ದಿವಸಗಳ ಹಿಂದೆ ಬೆಂಗಳೂರಿನಲ್ಲಿ ಒಂದು ಅನಾಥಾಶ್ರಮದಲ್ಲಿ ಇರ್ತಕ್ಕಂಥ ಯುವತಿಯರನ್ನು ಗಲ್ಫ್ ದೇಶಗಳಿಗೆ ಮಾರಾಟ ಮಾಡುವಂಥ ಒಂದು ಸಂದರ್ಭ ಉಂಟಾಗಿತ್ತು. ಆ ಸಮಯದಲ್ಲಿ ಆ ಇಲಾಖೆಯ ಸಂಬಂಧಪಟ್ಟಂಥ ಮುಖ್ಯಸ್ಥರನ್ನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದನ್ನು ಅವರು ಪೊಲೀಸರ ಗಮನಕ್ಕೆ ತಂದಾಗ ಆ 20 ಯುವತಿಯರನ್ನು ರಕ್ಷಣೆ ಮಾಡಿದ ಒಂದು ಪುಣ್ಯವು ಆ ವ್ಯಕ್ತಿಗೆ, ಆ ಇಲಾಖೆಯ ಮುಖ್ಯಸ್ಥರಿಗೆ ಸಲ್ಲುತ್ತೆ. ಈ ನಿಟ್ಟಿನಲ್ಲಿ ಈ ಅವರ ಬಾಳು ಯಾವ ರೀತಿ ನರಕ ಯಾತನೆಯನ್ನು ಅನುಭವಿಸ್ತಿತ್ತು, ತನ್ನ ಅನುಭವಿಸಬಹುದಾಗಿತ್ತು, ಅದನ್ನು ತಪ್ಪಿಸಿದ್ದಾರೆ. ಅದಕ್ಕಾಗಿ ಅವರಿಗೆ ನಾವು ಪ್ರತಿಯೊಬ್ಬರು ಕೂಡ ಅಭಿನಂದನೆಗಳನ್ನು ಸಲ್ಲಿಸೋಣ. ಜೊತೆಗೆ ಇಂಥ ಪರಿಸ್ಥಿತಿ, ಇಂಥ ಒಂದು ಪ್ರಕರಣಗಳು ಬರೀ ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ರಾಜ್ಯದ ನಾನಾ ಭಾಗಗಳಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ, ಪಟ್ಟಣ ಪ್ರದೇಶದಲ್ಲಿ ಹಾಗೂ ಜಿಲ್ಲಾ ಪ್ರದೇಶಗಳ, ಜಿಲ್ಲಾ ಸ್ಥಳಗಳಲ್ಲಿಯೂ ಕೂಡ ನಡೀತಿರ್ತವೆ. ಅಲ್ಲಿ ಇರ್ತಕ್ಕಂಥ ನಾ ಹೇಳಿಲ್ಲ 4 ಬಡತನ, ನಿರುದ್ಯೋಗ ಹಾಗೂ ಅನಕ್ಷರತೆ ಹಾಗೂ ಇಂಥ ಅನಿಷ್ಟ ಪದ್ಧತಿಯಲ್ಲಿ ಸಿಲುಕಿರ್ತಕ್ಕಂಥ ಅಸಹಾಯಕರನ್ನು ಗುರುತಿಸಿ ಅವರ ಪೋಷಕರಿಗೆ ಹಣದ ಆಮಿಷವನ್ನು ನೀಡಿ, ಉದ್ಯೋಗದ ಆಮಿಷವನ್ನು ನೀಡಿ, ಅವರಿಗೆ ಇಲ್ಲ ಸಲ್ಲದ ಆಮಿಷಗಳನ್ನು ನೀಡಿ ತಮ್ಮ ಕಪಿಮುಷ್ಟಿಗೆ ಸಿಲುಕುವಂತೆ ಮಾಡ್ತಾರೆ ದುಷ್ಟಶಕ್ತಿಗಳು. ಅಂಥ ದುಷ್ಟಶಕ್ತಿಗಳು ಯಾರೇ ಆದರೂ ನಿಮ್ಮ ಕಣ್ಣಿಗೆ ಬಿದ್ದಲ್ಲಿ ಅಂಥವರನ್ನು ಯಾವುದೇ ಕಾರಣಕ್ಕೂ ಕೂಡ ನೀವು ಬಿಡದೆ ಅವರ ನಿಮ್ಮ ಸ್ಥಳೀಯ ಮಟ್ಟದಲ್ಲಿ, ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಪೊಲೀಸ್ ಠಾಣೆಗಳಿಗೆ ಹೋಗಿ ನೀವು ದೂರನ್ನು ಕೊಡಿರಿ. ಇಂಥ ಒಂದು ದುಷ್ಕೃತ್ಯ ನಮ್ಮ ಏರಿಯಾದಲ್ಲಿ ನಡೀತಾ ಇದೆ. ಅವರು ಎಷ್ಟೇ ಪ್ರಭಾವಶಾಲಿಗಳಾಗಿರಲಿ, ಎಂಥ ಅಧಿಕಾರಸ್ಥರೇ ಆಗಿರಲಿ, ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ನಾವು ದೂರನ್ನು ನೀಡಬೇಕು. ದೂರನ್ನು ನೀಡಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ಸಿಲುಕಿರತಕ್ಕಂಥ ಮಹಿಳೆಯರನ್ನು, ಯುವತಿಯರನ್ನು ಹಾಗೂ ಅಸಹಾಯಕರನ್ನು ಕೂಡ ರಕ್ಷಿಸಿದ ಪುಣ್ಯ ನಿಮ್ಮೆಲ್ಲರದಾಗ್ತೈತಿ ಅನ್ನುವಂಥ ಒಂದು ಕಳಕಳಿಯ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಮಗೆ ಮಾಡಿಕೊಳ್ಳಲಿಕ್ಕೆ ಬಯಸ್ತೀನಿ. ಹೀಗೆ ಮಾಡೋದ್ರಿಂದ ಸಮಾಜದ ಸ್ವಾಸ್ಥ್ಯವನ್ನು ಸುಧಾರಿಸುವುದರ ಜೊತೆಗೆ ಪ್ರತಿಯೊಂದು ಕುಟುಂಬದ ಸ್ವಾಸ್ಥ್ಯವನ್ನು ನಾವು ಸುಧಾರಿಸಿದಂತೆ ಆಗ್ತೈತಿ. ಈ ನಿಟ್ಟಿನಲ್ಲಿ ಮಹಿಳೆಯರು ಮೊದಲು ಎಚ್ಚೆತ್ಕೋಬೇಕು. ಯಾಕಂದರೆ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ನೀವು ಒಬ್ಬೊಬ್ಬರಾಗಿಯೇ ದೂರದ ಪ್ರದೇಶಗಳಿಗೆ ತೆರಳಬಾರ್ದು. ಹೋಗುವಾಗ ನಿಮ್ಮ ಜೊತೆಗೆ ಯಾರಾದ್ರೂ ಒಬ್ಬರನ್ನು ಕರೆದುಕೊಂಡು ಹೋಗಬೇಕು. ಜೊತೆಗೆ ನೀವು ಆದಷ್ಟು ಮಟ್ಟಿಗೆ ಕತ್ತಲಾಗುವ ಪೂರ್ವದಲ್ಲಿ ನಿಮ್ಮ ಸ್ಥಳವನ್ನು ನೀವು ತಲುಪಬೇಕು. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನೀವು ಮತ್ತೊಬ್ಬರನ್ನು ಅಷ್ಟು ಸಲೀಸಾಗಿ ನಂಬಲಿಕ್ಕೆ ಹೋಗಬೇಡ್ರಿ. ಜೊತೆಗೆ ಬಸ್ಸಿನಲ್ಲಿ ಆಗಲಿ, ಟ್ರೈನಲ್ಲಿ ಆಗಲಿ, ನಿಮ್ಮ ಜೊತೆಗೆ ಅಸಭ್ಯವಾಗಿ ವರ್ತಿಸ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ, ಯಾರೇ ಇರಲಿ ಅವರು, ದಿಟ್ಟವಾಗಿ ಎದುರು ಬೀಳುವಂಥ ಒಂದು ಕ್ರಮ ನಿಮ್ಮದಾಗಲಿ. ಅವರನ್ನು ಪೊಲೀಸ್ ಠಾಣೆಗಳಿಗೆ ಎಳೆದೊಯ್ಯುವಂಥ ಒಂದು ಧೈರ್ಯವನ್ನು ನೀವು ಮಾಡ್ತೀರಾ ಅನ್ನುವಂಥ ಪ್ರಬಲ ಆಸೆ ನನ್ನದು. ಹೀಗಿರುವಾಗ ಯಾವುದೇ ಕಾರಣಕ್ಕೂ ಕೂಡ ಮಹಿಳೆಯರು ಅಬಲೆಯರಲ್ಲ, ಅವರು ಸಬಲೆಯರು. ಅವರ ಜೊತೆಗೆ ಇಡೀ ಸಮಾಜನೇ ಇದೆ. ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅವರ ಬೇರೆಯ ಮಹಿಳೆಯರನ್ನು ನಮ್ಮ ಅಕ್ಕ ತಂಗಿಯರು, ನಮ್ಮ ಮಕ್ಕಳು ಅನ್ನುವಂಥ ಭಾವನೆಯಿಂದ ತಿಳ್ಕೊಳ್ಳುವಂಥ ಮನಸ್ಥಿತಿ ಎಲ್ಲರಲ್ಲಿಯೂ ಉದ್ಭವ ಆಗಬೇಕು. ಹೀಗಾದರೆ ಮಾತ್ರ ಸಮಾಜಕ್ಕೆ ನಾವು ಏನಾದರೂ ಒಂದು ಕೊಡುಗೆಯನ್ನು ಸಾಧಿಸಲಿಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಮೊನ್ನೆ ನಡೆದಿರ್ತಕ್ಕಂಥ, ಅಂದರೆ 2 ದಿವಸಗಳ ಹಿಂದೆಯೇ ನಡೆದಿರ್ತಕ್ಕಂಥ, ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಅನಾಥಾಶ್ರಮದ ಯುವತಿಯರನ್ನು ರಕ್ಷಿಸಿದಂಥ ಪ್ರತಿಯೊಬ್ಬರಿಗೂ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕು, ಅಭಿನಂದನೆಗಳನ್ನು ಸಲ್ಲಿಸಬೇಕು, ಅವರ ಕಾರ್ಯವನ್ನು ಶ್ಲಾಘಿಸಬೇಕು ಅನ್ನುವಂಥ ಕಳಕಳಿಯ ಮನವಿಯೊಂದಿಗೆ ಯಾರೂ ಕೂಡ ಸಮಾಜ ಮುಖಿಯಾಗಿ ಕೆಲಸ ಮಾಡುವಂಥ ಪ್ರವೃತ್ತಿ ನಿಮ್ಮದಾಗಲಿ, ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ನೀಡುವಂಥ ಸಂಕಲ್ಪವನ್ನು ತೊಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.